ನಮಸ್ತೆ ಸ್ನೇಹಿತರೆ, ಇದೊಂದು ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಇದು. ಇದು 1 ಎಕರೆ 22 ಕುಂಟೆ ಐತೆ. ಜನರಲ್ ಪ್ರಾಪರ್ಟಿ ಸ್ನೇಹಿತರೆ ಇದು. ಭಾಳ ಚೆನ್ನಾಗೈತೆ ಸ್ನೇಹಿತರೆ ಇದು. ಆಮೇಲೆ ವಿಲೇಜ್ಗೆ ಹತ್ರ ಇದು. ಇದು ಟಿ ನರಸೀಪುರಕ್ಕೆ ಹತ್ರ ಐತದೆ ಸ್ನೇಹಿತರೆ ಇದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ ಸ್ನೇಹಿತರೆ. ರೇಟಲ್ಲಿ ನೆಗೋಷಿಯಬಲ್ ಐತದೆ. ರೋಡ್ ಫೇಸು ಭಾಳ ದೊಡ್ಡದಾಗೈತೆ ಸ್ನೇಹಿತರೆ. ಒಂದು 600 ಅಡಿಯಷ್ಟು ರೋಡ್ ಫೇಸ್ ಬರ್ತದೆ. ಇದು ಭಾಳ ಚೆನ್ನಾಗೈತೆ ಸ್ನೇಹಿತರೆ ಲ್ಯಾಂಡ್ ಇದು. ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.